ವಿಜ್ಞಾನ ದಿನಾಚರಣೆಯ ಬಗ್ಗೆ ಮಕ್ಕಳಿಗೆ ಕೆಲವು ಮಾಹಿತಿಯನ್ನು ನೀಡಲಾಯಿತು. ಮಸ್ಕಿ ರಾಷ್ಟ್ರೀಯ ವಿಜ್ಞಾನ ಮಾಹಿತಿ ಕೊಡುವ ಸಲುವಾಗಿ ಈ ವಿಡಿಯೋವನ್ನು ಮಾಡಿ ನಾವು ಪ್ರತಿಯೊಬ್ಬರಿಗೂ ತಲುಪಿಸುವ ಮುಖಾಂತರ ವಿಜ್ಞಾನ ದಿನವನ್ನು ಹೆಚ್ಚು ಆಸಕ್ತಿ ಮೂಡಿಸುವ ಸಲುವಾಗಿ ವಿಜ್ಞಾನದ ಬಗ್ಗೆ, ತಂತ್ರಜ್ಞಾನದ ಬಗ್ಗೆ ಆಕರ್ಷಣೆ ಮಾಡಲಿ ಮಕ್ಕಳನ್ನು ಎನ್ನುವ ಒಂದು ಉದ್ದೇಶದಿಂದ ನಾವು ಈ ಒಂದು ಸಣ್ಣ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ವಿಡಿಯೋವನ್ನು ಮಾಡಿದ್ದೇವೆ. ಶಿಕ್ಷಕಿ ಸರಸ್ವತಿ ಮಕ್ಕಳೊಂದಿಗೆ ವಿಡಿಯೋ ಮಾಡಿ Nks ಸುದ್ದಿವಾಹಿನಿಗೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ Virupakshaiah Swami Salimath, N K S T V four, Antaragange.
ಮಾಡೋಣವಾ?
ಓ, ಖಂಡಿತ ಆಚರಣೆ ಮಾಡೋಣ. ಕ್ವಿಜ್ ಏರ್ಪಡಿಸೋಣ.
ಆ, ವಸ್ತು ಪ್ರದರ್ಶನ ಇಡೋಣ, ಕ್ವಿಜ್ ಪ್ರತಿಯೊಂದು ಮಕ್ಕಳಿಗೂ ಇನ್ವಾಲ್ವ್ ಮಾಡಿಕೊಂಡು ತುಂಬ ಅದ್ದೂರಿಯಾಗಿ ಆಚರಣೆ ಮಾಡೋಣ ಈ ವರ್ಷ ನಾವು ಶಾಲೆಯಲ್ಲಿ, ಆಯಿತಾ?
ಓ. ಓ, ಖಂಡಿತ ಖಂಡಿತ. ಹಾಂ, ಚೆನ್ನಾಗಿ ಮಾಡೋಣ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ತುಂಬ ಚೆನ್ನಾಗಿ ಮಾಡೋಣ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಏನಿಬ್ರು ಟೀಚರು ರಾಷ್ಟ್ರ ವಿಜ್ಞಾನ ದಿನಾಚರಣೆ ಕ್ವಿಜ್ ಅಂತೆಲ್ಲ ಮಾತಾಡ್ತಿದ್ದಾರೆ. ಓ, ಕೇಳ್ಕೊಂಬಂದ್ಬಿಡೋಣ. ಮೇಡಮ್ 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 ರಾಷ್ಟ್ರ ವಿಜ್ಞಾನ ದಿನಾಚರಣೆ ಅಂದರೆ ಏನು?
ನೋಡು ಪುಟ್ಟ, ನಮ್ಮ ಭಾರತದ ಹೆಮ್ಮೆಯ ವಿಜ್ಞಾನಿ ಸರ್ ಸಿ ವಿ ರಾಮನ್ ರವರ ಅಪೂರ್ವ ಸಾಧನೆಯನ್ನು ಗುರುತಿಸಿ ಅವರ ನೆನಪಿನಲ್ಲಿ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ.
ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ರಾಮನ್ ಎಫೆಕ್ಟ್ ಎನ್ನುವಂತಹ ಮಹತ್ವದ ತತ್ವವನ್ನು ಪ್ರತಿಪಾದಿಸಿದ್ರು. ಇದಕ್ಕೋಸ್ಕರ ಇವರಿಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೋಬೆಲ್ ಪಾರಿತೋಷಕ ಸಹ ಸಿಗುತ್ತೆ. ನೋಬೆಲ್ ಪಾರಿತೋಷಕವನ್ನು ವಿಜ್ಞಾನ ಕ್ಷೇತ್ರಕ್ಕೆ ತಂದುಕೊಟ್ಟಂತಹ ಪ್ರಥಮ ಭಾರತೀಯ ಎನ್ನುವಂತಹ ಹೆಗ್ಗಳಿಕೆಗೂ ಪಾತ್ರರಾಗ್ತಾರೆ.
ಮೇಡಮ್, ಯಾವ ವರ್ಷದಿಂದ ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದಾರೆ?
ನೋಡು ಪುಟ್ಟ, ಸಾವಿರದ ಒಂಬೈನೂರ ಎಂಬತ್ತಾರು ಫೆಬ್ರವರಿ ಇಪ್ಪತ್ತೆಂಟನೇ ಇಸ್ವಿಯಿಂದ ನಾವು ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ.
ಮೇಡಮ್, ಸರ್ ಸಿ ವಿ ರಾಮನ್ ಅವರು ಎಲ್ಲಿ ಜನಿಸಿದ್ರು?
ಸರ್ ಸಿ ವಿ ರಾಮನ್ ರವರು ನವೆಂಬರ್ ಏಳು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ ಜನಿಸ್ತಾರೆ. ಅವರ ತಾಯಿ ಪಾರ್ವತಿ ಅಮ್ಮಾಳ್ ಮತ್ತು ತಂದೆ ಚಂದ್ರಶೇಖರ್ ಅಯ್ಯರ್.
ಈ ಚಂದ್ರಶೇಖರ್ ಅಯ್ಯರ್ ಅವರು ಆ ತಿಂಗಳಿಗೆ ಕೇವಲ ಹತ್ತು ರೂಪಾಯಿ ಸಂಬಳ ಪಡೆಯುವಂತಹ ಒಬ್ಬ ಬಡ ಶಿಕ್ಷಕರಾಗಿದ್ದರು. ಆ ನಂತರ ಇವರು ಪ್ರಾಧ್ಯಾಪಕರಿಗೆ ಸಹ ಕೆಲಸ ಮಾಡ್ತಾರೆ. ಅದು ಎಲ್ಲಪ್ಪ ಅಂದರೆ ವಿಶಾಖಪಟ್ಟಣದಲ್ಲಿ. ಅದಕ್ಕೋಸ್ಕರ ಇವರು ಇಡೀ ಕುಟುಂಬ ವಿಶಾಖಪಟ್ಟಣಕ್ಕೆ ಹೋಗ್ಬೇಕಾಗುತ್ತೆ.
ಎರಡು ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಥೀಮ್ ಏನು ಮೇಡಮ್?
ಹೌದು ದೀಕ್ಷಾ, ನೀನು ಹೇಳಿದ ಸರಿ. ಪ್ರತಿ ವರ್ಷ ಕೂಡ ನಾವು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆನ ಒಂದು ನಿರ್ದಿಷ್ಟ ವಿಷಯದ ಮೇಲೆ ಫೋಕಸ್ ಮಾಡಿ ಆಚರಣೆ ಮಾಡ್ತೀವಿ. ಸೊ ಈ ವರ್ಷನೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಒಂದು ಥೀಮ್ ಇಟ್ಟಿದ್ದೀವಿ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆನ ಒಂದು ಥೀಮ್ ಫೋಕಸ್ ಮಾಡಿ ಆಚರಣೆ ಮಾಡ್ತೀವಿ.
ಸುಸ್ಥಿರ ಅಭಿವೃದ್ಧಿಗಾಗಿ ವಿಜ್ಞಾನ, ಹಸಿರು ತಂತ್ರಜ್ಞಾನಗಳನ್ನು ಉತ್ತೇಜಿಸುವುದು. Science for sustainable development, green technology.
ಹೌದಾ? ಹಾಗಾದರೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಆಚರಣೆ ಮಾಡೋದ್ರಿಂದ ಏನು ಉಪಯೋಗ ಮೇಡಮ್?
ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯು ನಮ್ಮ ದೇಶದ ವಿಜ್ಞಾನ ಮತ್ತು ತಂತ್ರಜ್ಞಾನದ ತಂತ್ರಜ್ಞಾನ ಕ್ಷೇತ್ರದ ಬೆಳವಣಿಗೆಗೆ ಕಾರಣ ಆಗುತ್ತೆ.
ಇದು ಹೊಸ ತಲೆಮಾರಿನ ಮಕ್ಕಳನ್ನು ಮತ್ತು ಯುವ ಜನರನ್ನು ವಿಜ್ಞಾನ ಅಧ್ಯಯನದ ಕಡೆಗೆ ಆಕರ್ಷಿಸುತ್ತದೆ, ಗೊತ್ತಾ ನಿನಗೆ?
ಮೇಡಮ್, ಅವ್ರು ಯಾರನ್ನ ಮದುವೆ ಆದರು?
ಲೋಕಸುಂದರಿ ಅಮ್ಮಾಳವರನ್ನ ಮದುವೆ ಆಗಿದ್ರು.
ಅವರಿಗೆ ಭಾರತ ರತ್ನ ಪ್ರಶಸ್ತಿ ಯಾವಾಗ ಬಂತು?
ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿ ಬರುತ್ತೆ.
Madam, sir C V Raman ಅವರ ವಿದ್ಯಾಭ್ಯಾಸದ ಬಗ್ಗೆ ಹೇಳಿ.
ಅವರು ತಮ್ಮ ಹನ್ನೆರಡನೆಯ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಮೊದಲ ದರ್ಜೆಯಲ್ಲಿ ಪಾಸಾದರು.